ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಕಥೆ ಭಾಗ ಹದಿನೈದು. ಮೊನ್ನೆಯಿಂದಾನೇ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ನಿಮ್ಮ ಕತ್ತಲ್ಲಿ. ಅವಳ ಮುಖದಲ್ಲಿ ನೋವಿನ ಛಾಯೆ ಮೂಡಿತು. ಅವಳ ಮುಖವನ್ನೇ ಗಮನಿಸುತ್ತಾ ಇದ್ದ ಸಮರ್ಥ್ಗೆ ಅದು ಅರಿವಾಯಿತೇನೋ. ಆರ್ಡರ್ ಮಾಡ್ತಿದ್ದೀಯಾ? ನೀನ್ಯಾವಾಗ ನಂಗೆ ಬಾಸ್ ಆಗಿದ್ದು? ಅವಳನ್ನು ಪ್ರಶ್ನಿಸಿದ. ಇಲ್ಲಿಯವರೆಗೆ ಸಮರ್ಥ್ನ ಭಾವಿ ಪತ್ನಿಯಲ್ಲಿ ಮಾತಾಡಿದ ಮೇಲೆ ಅವಳಿಗೆ ಆಘಾತವಾಗುತ್ತದೆ. ಬೆಂಗಳೂರಿಗೆ ಶಿಫ್ಟ್ ಆಗುವುದೆಂದು ನಿರ್ಧಾರಕ್ಕೆ ಬರುತ್ತಾರೆ. ಆ ಶನಿವಾರ ರಜೆಯಾದರೂ ಸಮರ್ಥ್ ಅವಳನ್ನು ಆಫೀಸಿಗೆ ಕರೆಯುತ್ತಾನೆ. ಮುಂದುವರಿದ ಭಾಗ. ಸಮರ್ಥ್ನ ದೃಷ್ಟಿ ಈಗ ಅವಳ ಕತ್ತಿನತ್ತ ಹರಿಯಿತು. ಮೊನ್ನೆಯಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ನಿಮ್ಮ ಕತ್ತಲ್ಲಿ ಸರ ಕಾಣಿಸ್ತಾ ಇಲ್ಲ. ಯಾಕೆ ಅದನ್ನ ಹಾಕ್ತಾ ಇಲ್ಲ? ಅದು ಇಲ್ಲದೆ ಏನೋ ಮಿಸ್ಸಿಂಗ್ ಅಂತ ಅನ್ನಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇಲ್ಲ. ನಾಳೆಯಿಂದ ಅದನ್ನ ಹಾಕ್ಕೊಂಡು ಬನ್ನಿ ಪ್ಲೀಸ್. ಸಮನ್ವಿಗೆ ಈ ಮಾತನ್ನು ಕೇಳಿ ತುಂಬಾ ಆಶ್ಚರ್ಯವಾಯಿತು. ಅವನು ತನ್ನನ್ನು ಎಷ್ಟು ಗಮನಿಸುತ್ತಾನೆ ಎಂದುಕೊಂಡಳು. ಅವನ ಪ್ರಶ್ನೆಗೆ ಉತ್ತರಿಸಲಿಲ್ಲ ಸಮನ್ವಿ. ಅವಳ ಮುಖದಲ್ಲಿ ನೋವಿನ ಛಾಯೆ ಇಣುಕಿತು. ಅವಳ ಮುಖವನ್ನೇ ಗಮನಿಸುತ್ತಿದ್ದ ಸಮರ್ಥ್ಗೆ ಅದು ಅರಿವಾಯಿತೇನೋ. ಯಾಕೆ ನನ್ನ ಪ್ರಶ್ನೆಗಳಿಗೆ ಉತ್ತರಿಸುತ್ತಿಲ್ಲ? ನಾನೇನಾದರೂ ತಪ್ಪಾಗಿ ಹೇಳಿದ್ನಾ? ಯಾಕೆ ನೀನು ಮಾತಾಡ್ತಾ ಇಲ್ಲ? ಅವನ ಪ್ರಶ್ನೆಗಳಿಗೆ ಉತ್ತರಿಸದಿರಲು ಸಾಧ್ಯವಿಲ್ಲ ಎಂದೆನಿಸಿ ಸಮನ್ವಿ ಬಾಯಿ ಬಿಟ್ಟಳು. ಅದು ಅಮ್ಮನ ಆಪರೇಷನ್ ಸಂದರ್ಭದಲ್ಲಿ ಅದನ್ನ ಮಾರಿಬಿಟ್ಟೆ. ಆಪರೇಷನ್ಗೆ ಹಾಸ್ಪಿಟಲ್ಗೆ ದುಡ್ಡು ಕಟ್ಟಬೇಕಾಗಿತ್ತು. ನನ್ನತ್ರ ಬೇರೆ ವ್ಯವಸ್ಥೆ ಇರಲಿಲ್ಲ. ಅದಕ್ಕಾಗಿ ಅದನ್ನು ಮಾರ್ಬೇಕಾಗಿ ಬಂತು. ಅಂದಿನ ತನ್ನ ಪರಿಸ್ಥಿತಿಯನ್ನು ಸೂಕ್ಷ್ಮವಾಗಿ ವಿವರಿಸಿದಳು ಸಮನ್ವಿ. ಆವತ್ತು ನನಗೇಕೆ ಕರೆ ಮಾಡಿರಲಿಲ್ಲ? ಕೇಳಿದ ಸಮರ್ಥ್. ಮಾಡಿದ್ದೆ, ಆದರೆ ನೀವು ರಿಸೀವ್ ಮಾಡಿರಲಿಲ್ಲ. ಓ ಮೈ ಗಾಡ್, ಎಂಥ ಕೆಲಸ ಆಗೋಯ್ತು. I am really sorry. ಅಂದು ನಾನು ನಿಮ್ಮ ಫೋನ್ ಪಿಕ್ ಮಾಡಿದ್ರೆ ಇಂಥ ಪರಿಸ್ಥಿತಿ ಬರ್ತಿರಲಿಲ್ಲ. ಎಂಥ ದೊಡ್ಡ ತಪ್ಪಾಗಿ ಹೋಯಿತು ನನ್ನಿಂದ. ಅವನು ಪರಿತಪಿಸಿದ. ನಂಗೆ ಅಮ್ಮನ ಆರೋಗ್ಯಕ್ಕಿಂತ ಅದು ಹೆಚ್ಚಲ್ಲ ಅನ್ನಿಸ್ತು. ಎಲ್ಲಿ ಸೇಲ್ ಮಾಡಿದ್ರಿ? ಮಂಗಳೂರಲ್ಲಾ ಕಾಸರಗೋಡಲ್ಲಾ? ನಿಂಗೆ ಅದ್ಯಾವ ಶಾಪ್ ಅಂತ ನೆನಪಿದೆ ಅಲ್ವಾ? ಎಂದು ಕೇಳಿದ. ಮಂಗಳೂರಲ್ಲಿ. ಯಾವ ಶಾಪ್ ಅಂತ ಗೊತ್ತಿದೆ. ಅದೆಲ್ಲ ಈಗ್ಯಾಕೆ? ಕೇಳಿದಳು ಸಮನ್ವಿ. ಅವರ ನಂಬರ್ ಇದೆ ಅಲ್ವಾ? ನಾನ್ಯಾಕೆ ಕೇಳ್ತಿದ್ದೀನಿ ಅಂದ್ರೆ ಅದನ್ನು ಮತ್ತೆ ಪರ್ಚೇಸ್ ಮಾಡೋಕಾಗುತ್ತಾ ಅಂತ. ಅವನ ತಪ್ಪನ್ನು ತಿದ್ದಿಕೊಳ್ಳುವ ಆತುರವಿತ್ತು ಅವನಿಗೆ. ಅದನ್ನು ಸೇಲ್ ಮಾಡಿ ಈಗಾಗಲೇ ಮೂರು ತಿಂಗಳ ಮೇಲೆ ಆಗೋಯ್ತು. ಸಿಗುವ ಚಾನ್ಸೇ ಇಲ್ಲ ಎಂದಳು ಸಮನ್ವಿ. ಟ್ರೈ ಮಾಡಬಹುದಲ್ವಾ? ಟ್ರೈ ಮಾಡೋದು ತಪ್ಪಲ್ಲ ಅಲ್ವಾ? ಹೇಳಿದ ಸಮರ್ಥ್. ಅದು ನಿನ್ ತಂದೆ ನಿನ್ಗೆ ಕೊಡಿಸಿರೋದಲ್ವಾ? ನನ್ನಿಂದ ತಪ್ಪಾಗಿದೆ. ಅದನ್ನ ನಾನು ಸರಿಪಡಿಸ್ಕೋಬೇಕು. ಬೇಡ, ಅದರಿಂದಾಗಿ ಅಮ್ಮ ಇಂದು ಆರೋಗ್ಯವಾಗಿ ನನ್ಜೊತೆ ಇದ್ದಾರೆ. ನಂಗಷ್ಟೇ ಸಾಕು, ಬೇರೇನೂ ಬೇಡ. ಇದಲ್ಲಿ ನಿಮ್ಮದೇನೂ ತಪ್ಪಿಲ್ಲ. ನೀವು ಆ ರೀತಿ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ಅಪ್ಪನ ನೆನಪಿಗಾಗಿ ಒಡವೆನೇ ಆಗ್ಬೇಕು ಅಂತ ಏನೂ ಇಲ್ಲ. ನನ್ನತ್ರ ಅವರ ಫೋಟೋ ಇದೆ. ನಂಗಷ್ಟೇ ಸಾಕು. ಈ ಮಾತುಗಳನ್ನು ಹೇಳುವಾಗ ಸಮನ್ವಿಯ ಸ್ವರ ನಡುಗಿತು. ಅವಳು ತುಂಬಾ ಭಾವುಕಳಾಗಿದ್ದಳು.
ಅವನು ಬೇಕೆಂದು ಮಾಡಿದ್ದಲ್ಲ. ಆದರೂ ಅವನಿಂದ ತಪ್ಪಾಗಿದೆ ಎಂಬ ಭಾವನೆ ಅವನಿಗೆ. ಸಮನ್ವಿ ಅವನನ್ನು ಸಮಾಧಾನಪಡಿಸಿದಳು. Think be positive. ಇವತ್ತು ನಮ್ಮಮ್ಮ ನನ್ ಜೊತೆಗಿದ್ದಾರೆ ಅಂದ್ರೆ ಅದಕ್ಕೆ ನೀವೇ ಕಾರಣ. ಇಲ್ಲದ್ದನ್ನೆಲ್ಲ ಯೋಚನೆ ಮಾಡಿ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಬಗ್ಗೆ ನಂಗೆ ಅಪಾರವಾದ ಗೌರವವಿದೆ. ಕೆಲಸ ಮುಂದುವರಿಸೋಣ್ವಾ? ನನ್ಮೇಲೆ ನಂಬಿಕೆ ಇಟ್ಟಿರೋದಕ್ಕೆ ತುಂಬಾ thanks. ನೀವು ಹೇಳಿದ್ದು ಸರಿ. ಈಗ ಕೆಲಸ ಮುಂದುವರಿಸೋಣ. ಇಬ್ಬರೂ ಕೆಲಸ ಮುಂದುವರಿಸಿದರು. ಮಧ್ಯಾಹ್ನ ಊಟ, ಸಂಜೆಯ ಕಾಫಿಯೂ ಅವನ ಮನೆಯಿಂದಲೇ ಬಂದಿತ್ತು ಅವರಿಗೆ. ಸಮಯದ ಪರಿವೇ ಇರಲಿಲ್ಲ. ಇಬ್ಬರೂ ಕೆಲಸದಲ್ಲಿ ತೊಡಗಿದ್ದರು. ಸಮನ್ವಿಗಿನ್ನೂ ಬೆಂಗಳೂರಿನ ವೆದರ್ ಸೆಟ್ ಆಗಿರಲಿಲ್ಲ. ಚಳಿಗಾಲ ಶುರುವಾಗಿತ್ತು. ಅವರ ಊರಿನ ವೆದರ್ಗೆ ಜಾಕೆಟ್ನ ಅವಶ್ಯಕತೆಯೇ ಇರಲಿಲ್ಲ. ಸಂಜೆಯಾಗುತ್ತಿದ್ದಂತೆ ಅವಳಿಗೆ ಚಳಿ ಜಾಸ್ತಿ ಆಗತೊಡಗಿತು. ಎಂಟು ಗಂಟೆಗೆ ಸಮರ್ಥ್ ಅವಳ ಕ್ಯಾಬಿನ್ಗೆ ಬಂದಿದ್ದ. ನೀನು ಮನೆಗೆ ಹೋಗಿಲ್ವಾ? ನಂಗೆ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಬೆಳಗ್ಗೆ ಸಂಜೆ ಯಾವುದು ಗೊತ್ತೇ ಆಗಲ್ಲ. ನೀನು ಹೋಗ್ಬಹುದಾಗಿತ್ತು. ನಾನು ಹೇಳೋದೇ ಮರ್ತೆ. ಆದರೆ ಅದಾಗಲೇ ಕತ್ತಲಾಗಿತ್ತು. ಅವರ ಆಫೀಸ್ನಿಂದ ಅವಳ ಮನೆಗೆ ಸುಮಾರು ಎರಡು ಕಿಲೋಮೀಟರುಗಳಷ್ಟು ದೂರವಿತ್ತು. ಬಾ ನಿನ್ನ ಮನೆಗೆ ಬಿಡ್ತೀನಿ. ಬೇಡ ನಾನೇ ಹೋಗ್ತೀನಿ. ಇಲ್ಲಿಂದ ಹತ್ರನೇ ಅಲ್ವಾ? ಬಸ್ನಲ್ಲಿ ಇಲ್ಲಿಂದ ಎರಡನೇ ಸ್ಟಾಪಲ್ಲಿ ಇಳಿದು ಮೂರು ನಿಮಿಷ ನಡೆದ್ರೆ ಆಯಿತು. ಮನೆ ತಲುಪುತ್ತೆ. ರಾತ್ರಿ ಆಯಿತು ಬಾ ಕಾರಲ್ಲೇ ಬಿಡ್ತೀನಿ. ಮುಂಬಾಗಿಲುಗಳನ್ನು ಲಾಕ್ ಮಾಡಲು ವಾಚ್ಮ್ಯಾನಿಗೆ ಹೇಳಿ ಕಾರಲ್ಲಿ ಬಂದು ಕುಳಿತ. ವಾಚ್ಮ್ಯಾನ್ ಡೋರ್ಗಳನ್ನು ಲಾಕ್ ಮಾಡಿ ಕಾರಿನ ಬಳಿ ಬಂದು ಕೀ ತಂದು ಕೊಟ್ಟು ಹೋದ. ಸಮನ್ವಿ ಅವನೊಂದಿಗೆ ಕಾರಿನಲ್ಲಿ ಮುದುರಿ ಕುಳಿತಿದ್ದಳು. ಅವಳಿಗೆ ತುಂಬಾ ಚಳಿಯಾಗುತ್ತಿತ್ತು. ಸಮರ್ಥ್ ಅದನ್ನು ಗಮನಿಸಿದ. ಕಾರು ಮುಂದಕ್ಕೆ ಹೊರಟಿತು. ಕಾರು ಅವಳ ಮನೆ ದಾರಿಯ ಹೊರತಾಗಿ ಬೇರೆ ದಾರಿಯಲ್ಲಿ ಹೊರಟಾಗ ಅವಳಿಗೆ ಸಂಶಯವಾಯಿತು. ದಾರಿ ತಪ್ಪಿತು ಅನ್ಸುತ್ತೆ ಎಂದಳು. ನಿಂಗಿನ್ನೂ ಬೆಂಗಳೂರು ವೆದರ್ ಸೆಟ್ ಆಗಿಲ್ಲ. ತುಂಬಾ ಚಳಿಯಾಗ್ತಿದೆ ಅನ್ಸುತ್ತೆ. ಜಾಕೆಟ್ ತಗೊಂಡು ಹೋಗೋಣ ಅಂತ ಈ ಕಡೆ ಬಂದೆ. Don't worry ಮನೆಗೆ ಬಿಡ್ತೀನಿ. ಅವಳನ್ನು ಸಮಾಧಾನಪಡಿಸಿದ. ಜಾಕೆಟ್ ಖರೀದಿಸಿದ್ದಕ್ಕೆ ಅವನೇ ಬಿಲ್ ಕೊಟ್ಟ. ನಿಮಗೆ ಸ್ವಾಭಿಮಾನ ಜಾಸ್ತಿ ಅಂತ ನಂಗೊತ್ತು. ಆಮೇಲೆ ಸ್ಯಾಲರಿಲಿ ಕಟ್ ಮಾಡ್ಕೋತೀನಿ. ಅವನು ಹಾಗೆ ಹೇಳಿದ ಮೇಲೆ ಸಮಾಧಾನಗೊಂಡಳು ಸಮನ್ವಿ. ಅವಳು ಹೇಳದೆ ಅವಳ ಅವಶ್ಯಕತೆಗಳನ್ನು ಪೂರೈಸಿದ್ದ. ಅದಕ್ಕಾಗಿ ಧನ್ಯವಾದಗಳನ್ನರ್ಪಿಸಿದಳು. ಕೆಲಸ ಇನ್ನೂ ಕಂಪ್ಲೀಟ್ ಆಗಿಲ್ಲ. ನಾಳೆ ಬರ್ಬೇಕಾ? ಕೇಳಿದಳು. ಕೆಲಸವಿನ್ನೂ ಪೂರ್ತಿ ಆಗಿರಲಿಲ್ಲ. ಆದ್ದರಿಂದ ಅವಳು ಮರುದಿನ ಬರಬೇಕು ಎಂದು ಅವನಿಗೂ ಇತ್ತು. ನಿನ್ನತ್ರ ನಾಳೆ ಬರ್ತೀಯಾ ಅಂತ ಹೇಗೆ ಹೇಳೋದು ಅಂದ್ಕೊಂಡಿದ್ದೆ. ನೀನಾಗೆ ಕೇಳಿದ್ಯಲ್ಲ. ಇಲ್ಲ ಅಂತ ಖಂಡಿತ ಹೇಳಲ್ಲ. ನೀನು ಬಂದ್ರೆ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ. ಲೇಟಾಗಿ ಬಾ ಪರ್ವಾಗಿಲ್ಲ. ನೀವು ಇವತ್ತು ರೆಸ್ಟ್ ಮಾಡ್ಬೇಕು. ಆದ್ರೆ ಮಾತ್ರ ನಾನು ನಾಳೆ ಬರ್ತೀನಿ. ಸಮರ್ಥ್ನ ಮುಖದಲ್ಲಿ ನಗು ಅರಳಿತು. ಆರ್ಡರ್ ಮಾಡ್ತಿದ್ದೀಯಾ? ನೀನ್ಯಾವಾಗ ನಂಗೆ ಬಾಸ್ ಆಗಿದ್ದು? ಅವನು ನಗುತ್ತಾ ಅವಳನ್ನು ಕೇಳಿದ.
ಸಾರಿ ಕ್ಷಮೆಯಾಚಿಸಿದಳು. ಅವಳ ಮುಖ ಚಿಕ್ಕದಾಗಿದ್ದು ಗಮನಿಸಿ ಹೇಳಿದ. ನಾನು ಸ್ವಂತ ಕಂಪೆನಿ ಸ್ಟಾರ್ಟ್ ಮಾಡಿ ಸುಮಾರು ಮೂರು ವರ್ಷ ಆಯ್ತು. ಹತ್ರ ಹತ್ರ ಐನೂರು ಜನ ಕೆಲಸ ಮಾಡ್ತಿದ್ದಾರೆ ನಮ್ಮ ಕಂಪೆನಿಯಲ್ಲಿ. ನಾನು ರಜಾ ದಿನ ಬನ್ನಿ ಅಂದ್ರೆ ಬರ್ತೀವಿ ಅಂತ ಅಂದವರ್ಯಾರೂ ಬರಲಿಲ್ಲ. ನೀನು ಒಬ್ಳೇ ಬಂದೆ. ನೀನು ನಾನು ಆರೋಗ್ಯ ಕೆಡಿಸ್ಕೊಳ್ಬಾರ್ದು ಅಂತಲ್ವಾ ಹೀಗೆಲ್ಲ ಹೇಳೋದು. Thank you so much. ನನ್ನ ಒಳ್ಳೇದಕ್ಕೆ ಅಲ್ವಾ ಹೇಳಿದ್ದು. ನೀನು ಹೇಳಿದಂಗೆ ಮಾಡ್ತೀನಿ. Okay good night bye. Good night. ತುಂಬಾ ಸುಸ್ತಾಗಿದ್ದರಿಂದ ಮನೆಗೆ ಹೋಗಿ ಊಟ ಮಾಡಿ ಮಲಗಿಬಿಟ್ಟಿದ್ದಳು ಸಮನ್ವಿ. ಅಂದು ಸುಮಿತ್ರಮ್ಮನವರಿಗೆ ಸಮನ್ವಿ ಬಳಿ ಏನೂ ಮಾತಾಡಲಾಗಲಿಲ್ಲ. ಬೆಳಗ್ಗಿನಿಂದ ರಾತ್ರಿಯವರೆಗೂ ಮಗಳು ದುಡಿಯುತ್ತಿರುವುದು ಕಂಡು ಅವರ ಕರುಳು ಚುರುಕೆಂದಿತ್ತು. ಮಾಡಿದ ಸಾಲ ತೀರಿಸಲೋಸ್ಕರ ಇಷ್ಟು ದುಡಿಯುತ್ತಿದ್ದಾಳೆ ಎಂದುಕೊಂಡರು. ಮೊದಲಾದರೆ ವಾರಕ್ಕೆ ಐದು ದಿನ ದುಡಿಯುತ್ತಿದ್ದಳು. ಇಂದು ಬೆಳಿಗ್ಗೆ ಏಳು ಗಂಟೆಗೆ ಹೋಗಿ ರಾತ್ರಿ ಒಂಬತ್ತು ಗಂಟೆ ಆಗಿತ್ತು ಮನೆ ತಲುಪುವಾಗ. ತುಂಬಾ ಸುಸ್ತು ಕಾಣಿಸಿತ್ತು ಅವಳ ಮುಖದಲ್ಲಿ. ಮರುದಿನ ಬೆಳಗ್ಗೆ ಅವಳು ಏಳುವಾಗಲೇ ಸ್ವಲ್ಪ ಲೇಟಾಗಿ ಹೋಗಿತ್ತು. ತಾಯಿಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡಿ ಕೆಲಸಕ್ಕೆ ಹೊರಡುವಾಗ ಬೆಳಿಗ್ಗೆ ಒಂಬತ್ತು ಗಂಟೆಯಾಗಿತ್ತು. ಸುಮಿತ್ರಮ್ಮನವರಿಗೆ ಅಂದು ಅವಳು ಕೆಲಸಕ್ಕೆ ಹೋಗುವುದು ಇಷ್ಟವಾಗಿರಲಿಲ್ಲ. ವಾರಕ್ಕೆ ಒಂದು ದಿನನಾದ್ರೂ ರಜೆ ಇಲ್ವಾ ನಿಮಗೆ ಎಂದು ಕೇಳಿದರು. ಏನೋ ಅರ್ಜೆಂಟ್ ಕೆಲಸ ಬಂದಿರುವುದರಿಂದ ಇವತ್ತು ಕೆಲಸಕ್ಕೆ ಹೋಗ್ತಿರೋದು ಎಂದು ಹೇಳಿದಳು ಸಮನ್ವಿ. ಅವಳು ಅಂದು ಬೆಳಗ್ಗೆ ಮನೆಯಿಂದ ಹೊರಡುವಾಗ ಸಮರ್ಥ್ನಿಂದ ಕರೆ ಬಂದಿತ್ತು ಅವಳಿಗೆ. ಆ ಫೋನ್ ನಂಬರ್ ತಗೋ, ನಿನ್ನೆ ಮಾತಾಡಿದ ವಿಚಾರ ನೆನಪಿದೆಯಲ್ಲ ಎಂದು ನೆನಪಿಸಿದ್ದ. ಅಂದು ಸಮನ್ವಿ ಕೆಲಸಕ್ಕೆ ಹೊರಟ ಮೇಲೆ ವಿಮಲಮ್ಮನವರು ಇವರ ಮನೆಗೆ ಬಂದಿದ್ದರು. ಸಮನ್ವಿ ಮನೇಲಿಲ್ವಾ ಎಂದು ವಿಚಾರಿಸಿಕೊಂಡರು. ಅವರಲ್ಲಿ ಬರುವಾಗ ಅವಳು ಕೆಲಸಕ್ಕೆ ಹೊರಟು ಹೋಗಿ ಆಗಿತ್ತು. ನನ್ನ ಅಕ್ಕನ ಮಗ ಬೆಂಗಳೂರಲ್ಲಿ ಒಂದು ಕಂಪೆನಿಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಿದ್ದಾನೆ. ನಾನು ನಿನ್ನೆನೇ ವಿಷಯ ತಿಳಿಸಿದ್ದೆ. ನಿಮ್ಮನೆ ಪರಿಸ್ಥಿತಿನೂ ತಿಳಿಸಿದ್ದೆ. ನೀವು ನಿನ್ನೆ ಸಮನ್ವಿದೊಂದು ಫೋಟೋ ಕಳಿಸಿದ್ರಲ್ಲ, ಆ ಫೋಟೋನೂ ಅಕ್ಕಂಗೆ ಕಳಿಸಿದ್ದೆ. ಹುಡುಗಿ ಅವರಿಗೆ ಇಷ್ಟ ಆಗ್ಬಿಟ್ಟಿದ್ದಾಳೆ. ಮುಂದಿನ ಭಾನುವಾರ ಹೆಣ್ಣು ನೋಡೋಕೆ ಬರ್ತೀವಿ ಅಂತ ಹೇಳಿದ್ದಾರೆ. ಸುಮಿತ್ರಮ್ಮನವರಿಗೆ ಈ ವಿಷಯ ತಿಳಿದು ತುಂಬಾ ಖುಷಿಯಾಯಿತು. ತಮ್ಮ ಪರಿಸ್ಥಿತಿಯೆಲ್ಲ ತಿಳಿದು ಹೆಣ್ಣು ನೋಡಲು ಬರುತ್ತೇವೆ ಎಂದು ಹೇಳಿದ್ದು ಅವರ ಮನಸ್ಸಿಗೆ ಎಷ್ಟೋ ಸಮಾಧಾನದ ವಿಷಯವಾಗಿತ್ತು. ಹೇಗಾದರೂ ಸಮನ್ವಿಗೆ ಮದುವೆ ಮಾಡಿಸಿ ಬಿಡಬೇಕು. ಆಗ ತಮ್ಮ ಜವಾಬ್ದಾರಿ ಕಳೆದಂತೆ. ಇನ್ನು ಅವಳನ್ನು ಹೇಗಾದರೂ ಮಾಡಿ ಮದುವೆಗೆ ಒಪ್ಪಿಸಬೇಕು. ತಾವೆಲ್ಲ ವ್ಯವಸ್ಥೆಗಳನ್ನು ಮಾಡಿ ಕೊನೆಯಲ್ಲಿ ಅವಳಿಗೆ ತಿಳಿಸಬೇಕು. ಇಲ್ಲದಿದ್ದಲ್ಲಿ ಅವಳು ಏನಾದರೂ ಒಂದು ತಕರಾರು ತೆಗೆಯಬಹುದು ಎಂಬ ಸಂಶಯವಿತ್ತು ಅವರಿಗೆ. ಸುಮಿತ್ರಮ್ಮನವರಿಗೆ ಈ ಜಾಗ ಹೊಸತು. ಪರಿಚಯದವರಾರೂ ಇರಲಿಲ್ಲ. ಅದಕ್ಕಾಗಿ ಅವರು ವಿಮಲಮ್ಮ ಅವರ ಸಹಾಯ ಪಡೆದರು. ಸಮನ್ವಿ ಎಂದೂ ತಮ್ಮ ಮಾತನ್ನು ತೆಗೆದು ಹಾಕುವುದಿಲ್ಲ ಎಂಬ ನಂಬಿಕೆ ಇತ್ತು ಸುಮಿತ್ರಮ್ಮನವರಿಗೆ. ಅಂದು ಸಮನ್ವಿ ಆಫೀಸ್ಗೆ ಬಂದಾಗ ಗಂಟೆ ಹತ್ತಾಗಿತ್ತು. ಸಮರ್ಥ್ ಕೂಡ ಅಂದು ಲೇಟಾಗಿ ಬಂದಿದ್ದ. ಅಂದು ಮಧ್ಯಾಹ್ನವೇ ಕೆಲಸ ಮುಗಿದಿತ್ತು. ಮಧ್ಯಾಹ್ನ ಊಟವಾಗುತ್ತಿದ್ದಂತೆ ಸಮನ್ವಿ ತನ್ನ ಮನೆಗೆ ಹೊರಡುವ ತಯಾರಿಯಲ್ಲಿದ್ದಳು. ಸಮನ್ವಿಗೆ ತಾಯಿಯನ್ನು ಡಾಕ್ಟರ್ ಬಳಿ ಚೆಕಪ್ಗೆ ಕರೆದೊಯ್ಯಬೇಕಾಗಿತ್ತು. ಆದರೆ ಅವಳಿಗೆ ಇಲ್ಲಿ ಯಾರ ಪರಿಚಯವೂ ಇರಲಿಲ್ಲವಲ್ಲ.
ಅದಕ್ಕಾಗಿ ಅವಳು ಸಮರ್ಥ್ನ ಬಳಿ ವಿಚಾರಿಸಿದಾಗ ಅವನು ಅವಳಿಗೆ ಬೇಕಾದ ಮಾಹಿತಿಯನ್ನು ಒದಗಿಸಿದ್ದ. ವಾರವಿಡೀ ದುಡಿದು ಅವನಿಗೂ ಸುಸ್ತಾಗಿತ್ತು, ಸಾಕಾಗಿತ್ತು. ಏನಾದರೂ ಬದಲಾವಣೆ ಬೇಕಾಗಿತ್ತು. ಮನೆಗೆ ಹೋದರೆ ರಕ್ಷಾಳ ಕಾಟ. ಅದರಿಂದ ತಪ್ಪಿಸಲು ಅವನು ಸಮನ್ವಿಯನ್ನು ಕೇಳಿದ, ಈಗ ಮನೆಗೆ ಹೋಗಿ ಏನ್ಮಾಡ್ತೀಯಾ, ನಿನಗೆ ಏನಾದ್ರೂ ಕೆಲಸ ಇದೆಯಾ ಎಂದ. ಇಲ್ಲ, ನಂಗೇನು ಕೆಲಸ ಇಲ್ಲ. ಯಾಕೆ ಇನ್ನೇನಾದ್ರೂ ಕೆಲಸ ಇದೆಯಾ ಕೇಳಿದಳು. ಇಲ್ಲ. ನಿಂಗೆ ಬೆಂಗಳೂರು ಹೊಸದಲ್ವಾ, ಒಂದ್ರೌಂಡ್ ಸುತ್ತಾಡಿಕೊಂಡು ಬರೋಣ, ಬರ್ತೀಯಾ ನನ್ಜೊತೆ? ಮತ್ತೆ ನಾನಾಗ ಕೇಳಿದ ನಂಬರ್ ತಗೊಂಡು ಬಂದ್ಯಾ? ನಂಬರ್ ತಂದಿದ್ದೀನಿ ಕೊಟ್ಟಳು. ಇದರಿಂದ ಯಾವುದೇ ಪ್ರಯೋಜನ ಇಲ್ಲ, ನೀವು ಕೇಳಿದ್ದಕ್ಕೆ ಕೊಡ್ತಿದ್ದೀನಿ ಅಷ್ಟೇ. ಇತ್ತ ಸಮರ್ಥ್ಗೆ ರಕ್ಷಾಳ ವರ್ತನೆ ಏನೇನೂ ಹಿಡಿಸುತ್ತಿಲ್ಲ. ಅವಳಿಂದ ತಪ್ಪಿಸಲು ಸಮನ್ವಿ ಜೊತೆ ಹೊರಗೆ ಸುತ್ತಾಡಲು ಹೊರಡುತ್ತಿದ್ದಾನೆ. ಸಮನ್ವಿಗೂ ಬೇರೇನೂ ಕೆಲಸವಿಲ್ಲ. ಅವಳೂ ಅವನೊಂದಿಗೆ ಹೋಗಲು ತಯಾರಾಗಿದ್ದಾಳೆ. ಸುಮಿತ್ರಮ್ಮನವರಿಗೆ ಇದಾವ ವಿಚಾರವೂ ಗೊತ್ತಿಲ್ಲ. ಅವರು ಮಗಳಿಗೆ ಬೇರೆ ಸಂಧಾನ ಹುಡುಕುತ್ತಿದ್ದಾರೆ. ಸಮನ್ವಿ ತಾನು ಸಮರ್ಥ್ನನ್ನು ಪ್ರೀತಿಸುತ್ತಿರುವ ವಿಚಾರ ತಾಯಿಯ ಬಳಿ ತಿಳಿಸಿದ್ದರೆ ಅವರು ಅದನ್ನು ಪರಿಗಣಿಸುತ್ತಿದ್ದರೇನೋ. ಆದರೆ ಅವಳು ತಿಳಿಸಿಲ್ಲ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನಮ್ಮನ್ನು ಸಪೋರ್ಟ್ ಮಾಡೋದನ್ನು ಮರಿಬೇಡಿ.